ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Brunda Badri YouTube channel. So ಇವತ್ತು ಲೆವೆಂತ್ ಡೇ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಒಳ್ಳೆ ಏನಾಯ್ತು ಅಂತ ನೋಡೋಣ ಅಂತ ಬರ್ರಿ. ಏನದ ಹಾಕಿಂದು ಬರ್ರಿ, ಡೇ ಸ್ಟಾರ್ಟ್ ಮಾಡೋಣ. ದೋಸೆಗೆ ಹಾಲು ಇರಲಿಲ್ಲ, ಅದಕ್ಕೆ ಹಾಲು ಆರ್ಡ್ರ್ ಹಾಕಿದ್ದೆ ಫ್ಲಿಪ್ಕಾರ್ಟ್ ಮಿನಿಟ್ಸ್ ಒಳಗೆ. ಆಮೇಲೆ ಬಟಾಟಿನೂ ಖಾಲಿಯಾಗಿದ್ವು, ಬಟಾಟಿ ಆರ್ಡರ್ ಹಾಕಿದ್ದೆ ರೀ. ಬಟಾಟಿ, ಕಾರ್ನ, ಉಳ್ಳಾಗಡ್ಡಿ, ಟೊಮಾಟೊ, ಮೆಣಸಿನ್ಕಾಯಿ ಆರ್ಡರ್ ಹಾಕಿದ್ದೆ. ಉಬ್ಬೇದ ಹಿಟ್ಟ ಬಟ್ ಅವ್ರಿಗೆ ಚೆಲ್ಲಿಲ್ಲ ರೀ, ಬಟ್ ಓಕೆ ಓಕೆ ಸ್ವಲ್ಪ. ಎಲ್ಲರೂ ನನ್ನ ಲೈಕ್ಸ್, ನನ್ನ ವಿಡಿಯೋಸ್ನ ಇಷ್ಟಪಡ್ಲಿತ್ತೀರಿ, ಹೇಳಿತ್ತೀರಿ, ಎಲ್ಲರೂ ಮೆಸೇಜ್ ಮಾಡಿ ದಿನ ನೋಡ್ತೀವಿ, ಇಷ್ಟ ಆಗ್ತದ ಅಂತ. Thank you so much ಎಲ್ಲರಿಗೂ. ಹಿಂಗೆ ಸಪೋರ್ಟ್ ಮಾಡ್ತಾಯಿರ್ರಿ. ಕೆಲಸ ಆಯ್ತು ಇವಾಗ. ಇದ್ದಿಟ್ಬಿಡ. ಹಾಲು ಕಾಯಿಸೋಣ ಫಸ್ಟ್. ಯಜಮಾನ್ರಿಗೆ ಕಾಫಿ ಬೇಕಂತ್ರಿ, ಹಾಲ ಬಿಸಿಗಿಟ್ಟರಿ.
ಕೊಂತಾರಿ ಕುಮ್ರಾಣಿ ಕುಟುಮುಟುರಾಣಿ ಗುಡುಗುಟುರಾಣಿ.
ಇವಾಗ ಬಟಾಟಿ ಕುದ್ಸ್ಕೊಬೇಕು.
ಅಕ್ಕಿದು ಎಣ್ಣೆ ತರ್ಬೇಕ್ರಿ. ಇದು ನಿಮ್ಮ ಎಣ್ಣೆ ಇದು.
ಕಫದ ಔಷಧ,
ಇದು ಹ್ಞೂ
ಕಫದ ಔಷಧ. ಒಂದು ಒಳ್ಳೆ ಸೂಚನೆ ಅಸ್ತು ಅನ್ನಿ ಸುಮ್ಮನೆ ಕಾಣ ಹೊರಟೆ ಅಮ್ಮನ್ನು ವಿಸ್ಮಯನೇ.
ಅದೇ ಅಡಿಗೆ ನಿಮ್ಮ ಯಜಮಾನ್ರು ವ್ಲಾಗ್ ಸ್ಟಾರ್ಟ್ ಅದ ಅಂತ ಗೊತ್ತಿಲ್ಲ ರೀ. ನಮ್ಮ ಗುಂಡ ಒಂದು ರೂಟಿನೇ ಚೇಂಜ್ ಆಗ್ಬಿಟ್ಟದ. ಆರಾಮ್ ಮಕ್ಕೊಳ್ಳೋಣ ಅಂತ ಮಕ್ಕೊಂಡಿದ್ವಿ. ಎಂಟು ಗಂಟೆ ಕೊಯ್ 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 ಸ್ಟಾರ್ಟ್ ಮಾಡ್ಬಿಟ್ಲು.
ಏನು ಹೊರಗ
ಎರಡು ಬಟಾಟಿನೇ ಹಾಳ್ದಾವ ನೋಡಿದ್ರು. ಹಾಂ, ಎರಡು ಬಟಾಟಿನೇ ಸರಿ ಇಲ್ಲ ಅಂದೆ.
ಹೌದಾ?
ಹಾಂ ನೋಡು, ಎರಡು ಹಾಳಾಗ್ಬಿಟ್ಟವು.
ಈಗ ತೆಗ್ದ ಈಗ ತೆಗ್ದಾವು.
ಹ್ಞೂ ನೋಡುಗ ಮೂರು ಕಂಪ್ಲೇಂಟ್ ಮಾಡ್ರಿ ಅವ್ರಿಗೆ. ನೋಡ್ ನಾಲ್ಕು
ಅಷ್ಟು ಸೈಡಿಗೆ ಇಟ್ಟು ಫೋಟೋ ತೆಗಿ ಹಸ್ವಂತ.
ನಂಗೆ ಮೂವತ್ತೈದು ರೂಪಾಯಿ ಅರ್ಧ ಕಿಲೋ ಇವು, ಕಮ್ಮಿನೂ ಇಲ್ಲ ಏನು ರೇಟ್.
ಹಾಕು ಫೋಟೋ ತೆಗೆದು ಹಾಕು.
ಛೀ
ಅದೇ ರಿಟರ್ನ್ ಅದಷ್ಟು ಇಡು ಅಲ್ಲಿ ನಮ್ಮ ಕಡೆ ಸೈಡ್ ತೆಗೆದು ಎತ್ಲಾಗ ಇಡು, ಇಲ್ಲಿ ತೆಗೆದು ಅಷ್ಟು ಅಲ್ಲಿ ಬಾಜುಕ್ ಇಡು, ಬಾಜುಕ್.
ನೋಡ್ರಿ, ನಂಬಿಕೆ ಇಟ್ಕೊಂಡು ಆರ್ಡರ್ ಹಾಕಿದ್ರೆ ಆನ್ಲೈನ್ನಾಗ ಈ ಥರ ಬಂದ್ಬಿಟ್ಟಾವು. ಅಷ್ಟು ಅರ್ಧ ಕಿಲೋ ಬಟಾಟೆ ಹಾಕಿನ ಅರ್ಧ ಕಿಲೋ ಬಟಾಟೆ ಅಷ್ಟು ಕರಿ ಅದಾವು. ಸೊ ರಿಟರ್ನ್ ರಿಕ್ವೆಸ್ಟ್ ಹಾಕಿದ್ದೆ, ಅಷ್ಟು ರಿಫಂಡ್ ಆಯ್ತು. ಮೂವತ್ತೇಳು ರೂಪಾಯಿ ಅರ್ಧ ಕಿಲೋ. ಮತ್ತೆ ಹೊರಗೆ ಅಂಗಡಿಗೆ ಹೋತಂದ್ರೆ ನಾ ಕಮ್ಮಿ ರೇಟಿಗೆ ಸಿಗ್ತಿತ್ತು ನನಗೆ. ಮುಂಜೆ ಮುಂಜಾನೆ ಹೊರಗೆ ಹೋದ್ರೆ ತಗೊಂಡು ಆರ್ಡರ್ ಹಾಕಿದ್ರೆ
ಇದು ಟೊಮ್ಯಾಟೊ ಟೊಮ್ಯಾಟೊ.
ಹ್ಞೂ
ಓಕೆ.
ಇದು ಸ್ವೀಟ್ ಪೊಟ್ಯಾಟೊ.
ಇದು ಸ್ವೀಟ್ ಪೊಟ್ಯಾಟೊ. ಇದು ಕಾರ್ನ್.
Sweet corn.
ಸ್ವಚ್ಛಿಲ್ಲ.
ಹಾಂ.
ಸ್ವಚ್ಛಿಲ್ಲ, ಬೇಡ.
ಏನು ಸಚಿನ್?
ಈಗಂದೆ.
ಪ್ಯಾಕಿಂಗ.
ನಿಂಗ ಮತ್ತೇನು ಬೇಕು?
ಬಟಾಟೆ ಪಲ್ಯ ಮಾಡತ್ತೀನಿ ರೀ. ಇಲ್ಲಿ ಎರಡೇ ಇದ್ವು ಮನ್ಯಾಗ, ಎರಡನ್ನೇ ಹಾಕಿ ಮಾಡತ್ತೀನಿ. ಸ್ಟಿಕ್ಕರ್ ಅದ ರೀ. ಆ್ಯಕ್ಚುಲಿ ಇದು ಕಾಣತ್ತಿಲ್ಲ, ಯಾಕೆನೋ ಲೈಟಾಗಿ ಕಾಣತ್ತದ. ಬಟಾಟೆ ಪಲ್ಯ ಮಾಡತ್ತೀನಿ, ಸ್ವಲ್ಪ ಆಗ್ತದ. ಇವತ್ತು ಹೊತ್ತಿನ ಪೂರ್ತಿಯಾಗಿ ಆಯ್ತು ಅಂದ್ರೆ ಸಾಕು, ನಡೀತದ. ನಮ್ಮ ಗುಂಡವನು ಆಟ ಆಡ್ಲೈತ ಹೊರಗೆ. ಅವರಪ್ಪನೇನೋ ಮೀಟಿಂಗ್ ಅದ, ಬೆಳಗ್ಗೆ ಮೀಟಿಂಗ್ ಅದ ಅಂತ ತಿಳ್ಕೊಂಡು ರೂಮ್ ಒಳಗಿದ್ದಾರೆ ಅವರು. ನಮ್ಮ ಕುಶಾನಿದು ಊಟ ಆಯಿತು. ಇವಾಗ ಅಕ್ಕಿಗೂ ನಾವು ತಿಂಡಿ ತಿಂದು ಆಕಿ ಸ್ನಾನ ಮಾಡಿಸಿ ಮಲಗಿಸ್ಬಿಡ್ತಿದ್ವಿ. ಎಂಟು ಗಂಟೆಗೆ ಎದ್ಬಿಟ್ಟ ಇವತ್ತು. ಆಕಿ ಶೀ ಬಂದ್ಬಿಟ್ಟಿತ್ತು. ಸೊ ಎಂಟು ಗಂಟೆಗೆ ಜೋರ್ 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 ಸೌಂಡ್ ಮಾಡಿ ಅವ್ರ ಅಪ್ಪನ ಎಬ್ಸದ್ಲು, ನನ್ನ ಎಬ್ಸದ್ಲು. ಆಕೆಗೆ ಹೆಂಗೆ ಮಲ್ಕೋತಾರೆ ಇವ್ರು ಲೇಟಾಗಿ ಏನಾದ್ರು ಇರ್ತದೆ ಆಕಿ ತಲೆಯಾಗ. ಅದಕ್ಕೆ ಅವ್ರಪ್ಪ ಹತ್ತು ಗಂಟೆಗೆ ಮೀಟಿಂಗ್ ಇತ್ತಲ್ಲ, ಹಿಂಗೆ ಬಿಟ್ಟರೆ ನಮ್ಮಪ್ಪ ಹತ್ತು ಗಂಟೆವರೆಗೂ ಮಲ್ಕೋತಾನೆ, ಮೀಟಿಂಗ್ ಮತ್ತು ಕ್ಯಾನ್ಸಲ್ ಆಗ್ತದೆ ಅನ್ಕೊಂಡು ಆಕೆ ಎಂಟು ಗಂಟೆಯಿಂದ ಅವ್ರಪ್ಪ ಎಬ್ಸಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಾಳೆ. ಓನದ ಓನು ಚಕ್ಲಿ ಗುಂದವ ಕತ್ತಿದ್ದು ಹಾಕೊಂಡು ಇವಾಗ ನಾನು ತಿನ್ನಬೇಕು. ಯಜಮಾನ್ರದಾಯ್ತು ದೋಸೆ ತಿನ್ನೋದು. ಇವಾಗ ನೆಕ್ಸ್ಟ್ ಪಾಳಿ ನಂದು. ಇಷ್ಟು ವರ್ಷ ನಮ್ಮ ಮಗಳು ಹುಟ್ಟೋಕ್ಕಿಂತ ಮುಂಚೆ ಹೆಂಗಿತ್ತಂದ್ರೆ, ಮೊದಲಿಗೆ ಆಕೆ ದೋಸೆ ಹಾಕ್ಕೊಡ್ತಿದ್ದೆ ರೀ ಅವ್ರಿಗೆ, ಸಾರಿ ಅವ್ರಿಗೆ ದೋಸೆ ಹಾಕ್ಕೊಡ್ತಿದ್ದೆ, ಅವ್ರು ತಿಂತಿದ್ರು. ಆಮೇಲೆ ಅವ್ರು ನಂಗೆ ಹಾಕ್ಕೊಡ್ತಿದ್ರು, ನಾನು ಕೂತ್ ತಿಂತಿದ್ದೆ. ಬಟ್ ಇವಾಗ ಹೆಂಗೆ ಅಂದ್ರೆ ಅವ್ರಿಗೆ ಹಾಕೊಟ್ಬಿಡ್ತೀನಿ ಫಸ್ಟು, ಆಮೇಲೆ ಅವ್ರು ಆಕೆ ಎತ್ಕೊಂಡಿರ್ತಾರೆ, ಆಮೇಲೆ ನಾ ಹಾಕೊಂಡು ತಿನ್ನಬೇಕು. ಅದೇ ಅಂತಾರೆ, ಮಗು ಆದ್ಮೇಲೆ ಲೈಫ್ ಭಾಳ ಚೇಂಜಸ್ ಆಗ್ತದಂತೆ. ಫಸ್ಟ್ ಎಕ್ಸಾಂಪಲ್ ಇದೆ ನೋಡ್ರಿ. ಕತ್ತಿದ್ದು ಹಾಕೊಂಡು ಇವಾಗ ನಾನು ತಿನ್ನಬೇಕು. ಯಜಮಾನ್ರದಾಯ್ತು ದೋಸೆ ತಿನ್ನೋದು. ಇವಾಗ ನೆಕ್ಸ್ಟ್ ಪಾಳಿ ನಂದು. ಹೋಯ್ತು ಹೋಯ್ತು ನೋಡ್ರಿ. ನಮ್ಮ ಮಹಾರಾಜ ಬಂದಾನ್ರಿ, ದೊಡ್ಡ ಮಗ. ದೋಸೆ ಹಾಕೊಡು ಅಂತ ಹೇಳ್ತಾನ, ಅವನಿಗೆ ದೋಸೆ ಹಾಕೊಡ್ತೀನಿ. ಸ್ಕೂಲಿಂದ ಇಲ್ಲೇ ಬರ್ತಾನೆ ರೀ, ನಮ್ಮ ಮೂರನೇ ಕರ್ಕೊಂಡ್ ಬರ್ತಾಳೆ. ಸೊ ಇಲ್ಲೇ ಬರ್ತಾನ, ಹಸಿವೆ ಆಗ್ಯದ ಹಿಂಡೆ ಕೊಡು ಅಂತ ಅಂದ. ದೋಸೆ ಹಾಕೊಡ್ಬೇಕು ಇವಾಗ ಅವನಿಗೆ.
ಸೊ ನನ್ನ ಮಗಳದು ಫೋಟೋಶೂಟ್ ಆಯ್ತು ರೀ. ಇವಾಗ ಸ್ವಲ್ಪ ಮಧ್ಯಾಹ್ನಕ್ಕೆ ಗೆಣಸು ಕುದ್ಸೋಣ ಅಂದ್ಕೊಂಡೀನಿ. ಗೆಣಸು ತರಿಸಿದ್ದೆ ಇವತ್ತು. ಸೊ ಗೆಣಸು ಕುದಿಸ್ಕೊಂಡು ತಿಂತೀವಿ. ಬಟ್ ಏನೇ ಅಂದ್ರೂ ನಮ್ಮ ಕಡೆ ಸಿಗೋಂಥ ಗೆಣಸು ಸಿಗಂಗೆ ಇಲ್ಲ ಇಲ್ಲಿ. ಬಟ್ ಏನು ಮಾಡೋದ್ರಿ, ನೋ ಆಪ್ಷನ್, ಬೇರೆ ಆಪ್ಷನ್ ಇಲ್ಲ. ತಿನ್ಬೇಕಂತ ತರ್ಸ್ಕೊಂಡು ತಿಂದ್ಬಿಡ್ಬೇಕು, ಹೆಂಗೆ ಇರಲಿ ಎಂಥವೇ ಇರಲಿ. ಅರ್ಧ ಕಿಲೋಗೆ ನೋಡ್ರಿ ಅಂತದ್ ಕಳ್ಸ್ಯಾರ ಗೆಣಸು, ಹೋದ್ರೆ ಕೊಯ್ಯವಲ್ತದ. ಇದು ಒಂಥರ ಅದು, ಬಟ್ ಚಲೋ ಅದೆಲ್ಲ ಗೊತ್ತಿಲ್ಲ. ಅದ್ರ ಒಂದು ಅರ್ಧ ಕಿಲೋ ಸಿಪ್ಪಿನ ಹೋಗ್ತದೆ ಹಿಂದಿಂದ. ಒಂದು ಕೆ ಜಿ ತರಿಸಿದ್ದೆ, ಅದ್ರಾಗ ಅರ್ಧಕ್ಕರ್ಧ ಹಿಂಗೆ ಅದ. ಏನು ಮಾಡೋದು, ನೋ ಆಪ್ಷನ್. ಲಿಟ್ರಲಿ ನಂಗೆ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಇಷ್ಟು ತಿನ್ನಂಗಾಗಿತ್ತು ಗೆಣಸು ಅಂತಂದ್ರೆ. ಬಟ್ ಅದನ್ನ ನಮ್ಮ ಕಡೆ ಅಂತಾರ್ರಿ, ಬಸರಿದ್ದಾಗ ಗೆಣಸು ತಿನ್ನಬಾರ್ದು, ಪಪ್ಪಾಯಿ ತಿನ್ನಬಾರ್ದು ಅಂತ. ಬಟ್ ಒಂದು ಬೈಕಿ ಭಾಳ ಓದೈತ್ರಿ ನಂಗೆ ಗೆಣಸದ್ದು. ಯಾಕಂದ್ರೆ ನಂಗೆ ಮುಂಚೆಯಿಂದನೂ ನಂಗೆ ಗೆಣಸು ಅಂದ್ರೆ ಬಹಳ ಇಷ್ಟ. ಹೋಲ್ ಪ್ರೆಗ್ನೆನ್ಸಿ ಡಾಕ್ಟರ್ ತಿನ್ನಂತ ಹೇಳಿದ್ರಿ, ತ್ರೀ ಮಂತ್ಸ್ ಆದ್ಮೇಲೆ you can eat ಅಂತ ಹೇಳಿದ್ರು. ಬಟ್ ನಮ್ಮಮ್ಮ ನಮ್ಮ ಅಕ್ಕಗಳು ಬಿಡ್ಲಿಲ್ಲ ತಿನ್ಲಿಕ್ಕೆ. ತಿನ್ಬಾಡ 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 ಅಂತ ಹೇಳಿ ಬಿಡಿಸ್ಬಿಟ್ರು ಅದನ್ನ ತಿನ್ಸೋದನ್ನ. ಆವಾಗಿದ್ದ ಬೈಕೇನ ನಾನು ಇವಾಗ ತಿರ್ಸ್ಕೊಳಿತೀನಿ ಎಲ್ಲ ತಿಂದು. ಎಷ್ಟು ಲೇಜಿ ಆಗಿನಂದ್ರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಪೆಂಡಿಂಗ್ ಅದಾವ ನೋಡ್ರಿ. ಮತ್ತೆ ಹಂಗೆ ನೋಡಿದ್ರೆ ಇವತ್ತು ಬೇಗನೆ ಎದ್ದೀವಿ, ಬಟ್ ಎಲ್ಲ ಕೆಲಸನೂ ಡಿಲೇ ಆಗ್ಲಿತ್ತಾವ.
ಹಾಕಿದ್ದು ಫುಡ್ ರೆಡಿ ಮಾಡತ್ತೀನಿ ರೀ. ಅದಕ್ಕೆ ತಿನ್ನಿಸ್ತೀನಿ ಫಸ್ಟು. ನಾನು ಗೆಣಸು ಕುದಿಸ್ಕೊಂಡಿದ್ದೆಲ್ಲ, ಗೆಣಸು ಕುದ್ದದ, ಅದನ್ನು ರೆಡಿ ಮಾಡ್ಕೋಬೇಕು. ನಿಮ್ಮ ಕಡೆ ಯಾವ ಥರ ಗೆಣಸು ಕುದಿಸ್ಕೊಂಡು ತಿಂತೀರಿ? ನಾನು ಗೆಣಸು ಕುದ್ದು ಆದ್ಮೇಲೆ ಅದಕ್ಕೆ ಬೆಲ್ಲ ಹಾಕಿ, ಹಾಲು ಹಾಕಿ, ತುಪ್ಪ ಹಾಕಿ ಫುಲ್ ನೀಟಾಗಿ ಸ್ಮ್ಯಾಶ್ ಮಾಡ್ತೀನಿ ರೀ. ಫುಲ್ ಮೆತ್ತ ಒಂಥರ ಕ್ರೀಮಿ ಕ್ರೀಮಿಶ್ ಮಾಡಿ ತಿಂತೀವಿ, ಆ ಥರ ಮಸ್ತ್ ಆಗ್ತದೆ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಬಟ್ ಯೂಶ್ವಲಿ ನಮ್ಮ ಕಡೆ ಉತ್ತರ ಕರ್ನಾಟಕದೆಲ್ಲ ಹೆಂಗೆ ಮಾಡ್ತಾರೆ, ಸಕ್ರೆ ಹಾಲು ಹಚ್ಕೊಂಡು ತಿಂತಾರೆ ಅದನ್ನು. ಓಕೆ, ಹಾಲು ಹಾಕೊಂಡು ಇಲ್ಲ ಸಕ್ಕರೆ ಹಾಕೊಂಡು ತಿಂತಾರೆ. ಬಟ್ ನಾನು ಈ ಥರ ಬೆಲ್ಲ ಹಾಕಿ, ಬೆಲ್ಲ ತುಪ್ಪ ಹಾಲು ಹಾಕಿ ಫುಲ್ ಸ್ಮ್ಯಾಶ್ ಮಾಡಿ ತಿಂತೀನಿ. ಒಂಥರ ಕ್ರೀಮಿಶ್ ಕ್ರೀಮಿಶ್ ಬರ್ತದೆ, ಮಸ್ತ್ ಆಗ್ತದೆ. ಒಂದ್ಸಲ ಟ್ರೈ ಮಾಡಿರಿ ನೀವು ಅದನ್ನು. ಬರತ್ತದ್ರಿ ನನ್ನ ಮಗಳು ಮಕ್ಕೊಳಕ ಬಿಡತ್ತಿಲ್ಲ, ಎದ್ದು ಕೂತ್ಬಿಟ್ಟಾಳ. ಎಷ್ಟೊತ್ತನ ಮಕ್ಕೊಂಡು ನೋಡ್ರಿ ಹುಡುಗಿ ಆಟ ಬಂದು ಇಲ್ಲಿ ಕ್ಯಾಮ್ರಾದ ನಮ್ಮ ಮಮ್ಮಿ ಏನು ಮಾಡ್ಲೈತಾಳ ಅಂತ ಕೆಟ್ಟ ಉಡಾಳ್ ಉಡಾ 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 ಉಡಾಳಿದ್ದಾರೆ ನನ್ನ ಮಗಳು. ಸ್ವಲ್ಪಗೆ ಬಜಾವನೆ ಇವತ್ತು ಮತ್ತೆ ಹೋಗ್ತಿದ್ದು ಇಷ್ಟೆಲ್ಲ ಕ್ಲೀನ್ ಮಾಡೀನಿ, ಮತ್ತೆ ಹೊಲ್ಸಾಗ್ತದೆ. ದೊಡ್ಡಪ್ಪ ರೀ ಮುಂಜಾನೆ ನೋಡಿಲ್ಲ, ಕರ್ಕೊಂಬ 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 ಅಲ್ಲಿದ್ದಾರೆ. ಹಿಂಗಾಗಿ ಇವಾಗ ಹೊಂಟೀನಿ. ಇವತ್ತಿನ ಕಿಚನ್ ಡ್ಯೂಟಿ ಅವ್ರದ್ದದ, ಏನೋ ಮಾಡ್ಕೊಳಿತಾರೆ ಅವರು. ಇಷ್ಟು ಹೊಲ್ಸಾಗಿದ್ರೆ ಇವಾಗ ಊಟ, ರಾತ್ರಿ ಊಟ ಆದ್ಮೇಲೆ ಆಕಿ ಮಲ್ಕೊಳೈತಾಳ, ಅವರಪ್ಪ ಶೋಲ್ಡರ್ ಮೇಲಿದ್ದಾಳ. ಆಕಿ ಫುಲ್ ಮಲಗಿಸಿ ಬಂದು ನಾನು ಕ್ಲೀನ್ ಮಾಡ್ತೀನಿ.
ಸೊ ಅಡುಗೆ ಮನೆ ಎಲ್ಲ ಕ್ಲೀನ್ ಐತ್ರಿ. ಟೈಮ್ ಹನ್ನೆರಡು ಗಂಟೆನೂ ಆಯಿತು. ಇವಾಗ ವ್ಲಾಗ್ನ ಎಡಿಟ್ ಮಾಡಿ ಪೋಸ್ಟ್ ಮಾಡಿ ಮಲ್ಕೊಳ್ಳೋದ್ರಿ. ಸೊ ಎಲ್ಲ ಅವಾಗಲೇ ಹಂಗಿತ್ತು, ಇಷ್ಟು ನೀಟ್ ಮಾಡಿ ಇಟ್ಬಿಟ್ಟಿನಿ. ಇವತ್ತಿನ ವ್ಲಾಗ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Good night.